ಕಂಗ್ರಾಟ್ಸ್ ಹೇಳ್ಬೇಕು ಇಡೀ ತಂಡಕ್ಕೆ, because ನಮ್ಮ ಕಾಲೇಜ್ ಡೇಸ್ನ ನೆನೆಸುತ್ತೆ ಈ ಸಿನಿಮಾ. ಆ್ಯಂಡ್ ಆಲ್ಸೋ ಡೆಸ್ಟಿನೇಷನ್ ಅನ್ನೋ ಮುಂಚೆ ಜರ್ನಿ ಹೇಗಿದೆ ಅನ್ನೋದನ್ನ ಈ ಸಿನಿಮಾ ತೋರಿಸಿದೆ. And very amazing performance by Prithvi sir, and ಹಾಗೆ ಪ್ರಮೋದ್ ಅವ್ರ ಆ್ಯಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. And congratulations to the complete team. You are already succeeded ಅಂತಲೇ ಹೇಳ್ಬೋದು, because cinema ಅಷ್ಟು ಅದ್ಭುತವಾಗಿ ಬಂದಿದೆ. Making is also very good. Congratulations. ಎಲ್ಲರೂ ಮಸ್ಟ್ ವಾಚ್ ಸಿನಿಮಾ ಇದು. Thank you.
Bhuvanam Gaganam ತುಂಬ ಭಾವನೆಗಳನ್ನ ಹೊಂದಿರೋ ಒಂದು ಮುದ್ದಾದ ಸಿನಿಮಾ ಅಂತಾನೆ ಹೇಳ್ಬೋದು. ಈ ಸಿನಿಮಾದಲ್ಲಿ ಪ್ರೀತಿ ಇದೆ, ಆಕ್ಷನ್ಸ್ ಇದೆ, ಎಮೋಷನ್ಸ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಬಹಳ ಅದ್ಭುತವಾಗಿರುವಂಥ ಒಂದು ಸ್ಕ್ರೀನ್ ಪ್ಲೇನ, ಒಂದು ಕಥೆನ ಡೈರೆಕ್ಟರ್ ಗಿರೀಶ್ ಸರ್ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಅಂಡ್ ಇಬ್ರು ಹೀರೋಗಳು ಸಕ್ಕತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಪ್ರಮೋದ್ ಅವರಂತೂ ಡ್ಯಾಶಿಂಗ್ ಅಂಡ್ ವೆರಿ ಲೈಕ್ ಏನೋ ಪ್ರಾಮಿಸಿಂಗ್ ಅಂತಾನೆ ಹೇಳ್ಬೋದು. ಅಂಡ್ ಪೃಥ್ವಿ ಅವ್ರ ಪರ್ಫಾರ್ಮೆನ್ಸ್ ತುಂಬ ಯೂನಿಕ್ ಆಗಿದೆ, ಸಕ್ಕತ್ತಾಗಿದೆ. ಆ ಸ್ಪೆಷಲ್ ಕ್ಯಾರೆಕ್ಟರ್ನ ಬಹಳ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಅಂಡ್ ಹೀರೋಯಿನ್ಸ್ ಇಬ್ರು ತುಂಬ ಮುದ್ದಾಗಿ ಕಾಣಿಸ್ತಾರೆ. ಪೃಥ್ವಿ ಅವ್ರದ್ದೊಂದು ಡೈಲಾಗ್ ಇದೆ ಸಿನಿಮಾದಲ್ಲಿ, ಮಳೆ ಬರಬೇಕಾದ್ರೆ ಗುಡುಗು ಗುಡುಗು ಸಿಡಿಲು ಮಿಂಚು ಎಲ್ಲ ಬರುತ್ತೆ, ಅದಕ್ಕೆ ಹೆದರ್ಕೊಂಡು ಮಳೆ ಬೇಡ ಅಂತ ಹೇಳಕ್ಕಾಗುತ್ತಾ ಅಂತ. ಹಾಗೆ ಜೀವನದಲ್ಲೂ ಸಂಬಂಧಗಳ ಮಧ್ಯೆ ಬಿರುಕು ಭಿನ್ನಾಭಿಪ್ರಾಯಗಳು ಬರುತ್ತೆ, ಅದನ್ನ ಸರಿದೂಗಿಸ್ಕೊಂಡ್ರೆ ಜೀವನ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಅದೇ ರೀತಿ ಭುವನಂ ಗಗನಂ ಚಿತ್ರದಲ್ಲಿ ಒಂದು ಬ್ಯೂಟಿಫುಲ್ ಕಥೆನ ನರೇಟ್ ಮಾಡಿದ್ದಾರೆ. ಅಂಡ್ ಮುನೇಗೌಡ ಸರ್ ಅವರು ಒಂದು ಪ್ರೀತಿಯಿಂದ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ, ಹಾಗೆ ಮುಂದೆ ಬರೋ ಎಲ್ಲ ಸಿನಿಮಾಗಳಿಗೂ ನಿಮ್ಗೆ ಒಳ್ಳೇದಾಗಲಿ. ಒಟ್ಟಾರೆ ಇಡೀ ತಂಡಕ್ಕೆ ಆಲ್ the very best. ಎಲ್ಲ ಕಲಾವಿದರು ಈ ಸಿನಿಮಾಗೆ ತುಂಬಾ ಚೆನ್ನಾಗಿ ಪಾತ್ರಕ್ಕೆ ಜೀವನ ತುಂಬಿದ್ದಾರೆ. ಆಲ್ the very best. ಇದೇ ಫೆಬ್ರವರಿ 14 ರಿಲೀಸ್ ಆಗ್ತಿದೆ, ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.